ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸತತವಾಗಿ 5 ವರ್ಷಗಳ ಕಾಲ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರಿಕರ ಸೇವೆ ಗೈದ ಮದರಿ ಕುಟುಂಬಸ್ಥರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಹೊರವಲಯದಲ್ಲಿರುವ ಮದರಿ ಕಲ್ಯಾಣ ಮಂಟಪದಲ್ಲಿ ಪಾದಯಾತ್ರಿಗಳು ಕಂಬಿಯನ್ನು ತೆಗೆದುಕೊಂಡು ವಿಶ್ರಾಂತಿ ಪಡೆಯುತ್ತಾರೆ. ಅವರಿಗೆ ಮದರಿ ಕಲ್ಯಾಣ ಮಂಟಪದ ಮಾಲೀಕರು ಹಾಗೂ ವೀರೇಶ್ ಡವಳಗಿ ಮತ್ತು ಸ್ನೇಹಿತರಿಂದ ಕುಡಿಯಲು ನೀರು, ಪಾನಕ ಹಾಗೂ ಸಿಹಿ ತಿಂಡಿ ಪ್ರಸಾದವನ್ನು ಸೇವೆಗೈಯುತ್ತಾರೆ. ಭಕ್ತರು ಆತಿಥ್ಯ ಸ್ವೀಕರಿಸಿ 4 ಗಂಟೆ ಕಾಲ ವಿಶ್ರಾಂತಿಯನ್ನು ತೆಗೆದುಕೊಂಡು ಮತ್ತೆ ರಾತ್ರಿ 1 ಗಂಟೆಗೆ ಕಲ್ಯಾಣ ಮಂಟಪವನ್ನು ಬಿಟ್ಟು ಮುಂದೆ ಕವಡಿಮಟ್ಟಿ, ನಾರಾಯಣಪುರ ಮಾರ್ಗವಾಗಿ ಶ್ರೀಶೈಲನ್ನು ತಲುಪುತ್ತಾರೆ. ಇಲ್ಲಿ 5 ವರ್ಷದಿಂದ ಭಕ್ತರು ಬರುತ್ತಿದ್ದಾರೆ. ಈ ಕಲ್ಯಾಣ ಮಂಟಪದಲ್ಲಿ ಭಕ್ತರು ಪಾದ ಹಾಕುವುದರಿಂದ ಎಲ್ಲ ರೀತಿಯಿಂದ ಒಳ್ಳೆಯದಾಗಿದೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯ ಭಕ್ತಾದಿಗಳು ಬಂದು ನಮ್ಮ ಕಲ್ಯಾಣ ಮಂಟಪದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಮಂತ್ರಾಲಯಕ್ಕೆ ಹೋಗುವ ಭಕ್ತಾದಿಗಳು ಕೂಡ ಈ ಮದರಿ ಕಲ್ಯಾಣ ಮಂಟಪದಲ್ಲಿ ಬಂದು ಪ್ರಸಾದ ಸ್ವೀಕರಿಸಿ ಪಾದಯಾತ್ರೆ ಮುಂದೆ ಸಾಗಿಸುತ್ತಾರೆ. ಅವರಿಗೂ ಕೂಡ ಧನ್ಯವಾದಗಳು. ಭಕ್ತಾದಿಗಳಿಗೆ ಶ್ರೀಶೈಲ ಮಲ್ಲಿಕಾರ್ಜುನ ಹಾಗೂ ಶ್ರೀ ಗುರು ರಾಘವೇಂದ್ರ ಆಶೀರ್ವಾದ ಅವರು ಮತ್ತು ನಮ್ಮ ಮೇಲೆ ಯಾವತ್ತೂ ಇರಲಿ ಎಂದು ಮದರಿ ಕಲ್ಯಾಣ ಮಂಟಪದ ಮಾಲೀಕರಾದ ಪರಶುರಾಮ ಆರ್ ಮದರಿ ಹಾಗೂ ವೀರೇಶ್ ಡವಳಗಿ ಹೇಳಿದರು. ಈ ಸಂದರ್ಭದಲ್ಲಿ ಮದರಿ ಕಲ್ಯಾಣ ಮಂಟಪ ಮಾಲೀಕರಾದ ಪರಶುರಾಮ ಆರ್ ಮದರಿ ಹಾಗೂ ಮುತ್ತು ಆರ್ ಮದರಿ ಕುಟುಂಬ ಪರಿವಾರ ಹಾಗೂ ಡವಳಗಿ ಕುಟುಂಬದ ಪರಿವಾರ ಹಾಗೂ ನಾಗಪ್ಪ ಅಡತಿ ವ್ಯಾಪಾರಸ್ಥರು, ರಾಜು ಬಳ್ಳುಳ್ಳಿ, ರಾಜಶೇಖರ್ ಮ್ಯಾಗೇರಿ, ರಾಜಶೇಖರ್ ಹೊಳಿ, ಉದಯ ರಾಯಚೂರು, ಹನುಮಂತ್ ನಲ್ವಡೆ, ಸಂಜು ಬಾಗೇವಾಡಿ, ರಾಜಶೇಖರ್ ಡವಳಗಿ ಹಾಗೂ ವೀರೇಶ್ ಡವಳಗಿ ಹಾಗೂ ಹಲವಾರು ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಿರಿಯ ಕೊಡುವ, ಸಂಪದ ಕೊಡುವ, ಎನ್ನುತ್ತಾರೋ ಬಾಲನ ಕೊಟ್ಟರ ನಿಮ್ಮ ಧರ್ಮ ಚೆನ್ನ ಮಲ್ಲ. ಜೋ ಜೋ ಎಂಬ ಕಂದನ ಕೊಟ್ಟರ ನಿಮ್ಮ ಧರ್ಮ ಚೆನ್ನ ಮಲ್ಲ. ಚಳಿಯ ಮಕ್ಕಳನ್ನು ಎತ್ಕೊಂಡು ಕಡಿಯಲಿ ಬಂದು ಶಿವನ. ಕಡಿಯಲಿ ಬಂದು ಎಲ್ ಶಿವನ. ಒಡೆಯ ಚೆನ್ನ ಬೋಳ ಮಲ್ಲ, ಬಿಡಲಾರೋ ನಿಮ್ಮ ಪಾದಗಳ.
ಮಂಗಲಯ್ಯ ಬಂಗಾರ ಗುಡಿಗಳು ಮನಸ್ಸಿರ್ಬೋದು ಮಂಗಲಯ್ಯ. ಮಂಗಲಯ್ಯ.